ಓ, ಸಖತ್ ಉರಿ ಆಯ್ತು ಗುರು. ಸೊ ದೊಡ್ಡದಾಗಿ ಸೌಂಡ್ ಮಾಡ್ಬೇಕು ಅಂತ ಏನೇ, ಅದಕ್ಕೋಸ್ಕರ ಈ ಪ್ಲಾನಿಂಗ್ ಎಲ್ಲ ನಡೀತೈತೆ. ಈ ಪಾತ್ರೆ ಏನಾರ ಬಳಸ್ಬೇಕು ಅಂದ್ರೆ ಇದು ಬೇಕು. ಸೊ ಇದನ್ನೇನಾರ ಬಳಸ್ಬೇಕು ಅಂದ್ರೆ ಇದು ಬೇಕು. ಇಲ್ಲಿರೋದು ಮ್ಯಾಜಿಕ್ ನೋಡಿ. ಠಗ್ ಠಗ್ ನೋಡಿ ಈ ಮ್ಯಾಜಿಕ್. ಈ ಮ್ಯಾಜಿಕ್ ನೀವೆಲ್ಲೂ ನೋಡಿರೋಕ್ ಚಾನ್ಸ್ ಇಲ್ಲ. ಸ್ಪೂನು ಫೋರ್ಕೋ <laughs> ಎರಡು ಒಂದಲ್ಲೇ ಐತೆ, ಬೆಂಡ್ ಬೇಕಾದ್ರೆ ಮಾಡ್ಬಿಡ್ಬೋದು. ಏನು ಸ್ಪ್ರೇ ಸೆಂಟ್ ಗಿಂಟು ಅಂತ ಅನ್ಕೋಬೇಡಿ, ಇದು ಗ್ಯಾಸ್ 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 ಸಿಲಿಂಡರ್ ಇದು. ಏನಿದೆ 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 ಏನಿದೆ? ಓ, ಭಯಂಕರ ಐಟಮ್ಗಳವೆ. ಭಯಂಕರ ಅಂದ್ರೆ ಭಯಂಕರ ಐಟಮ್ ಅವೆ. ಎಷ್ಟು ಐಟಮ್ ಇದು ಗೊತ್ತಾ? 1 2 3 4 5 5 ಐಟಮ್ ಐತೆ. ಅನ್ಬಾಕ್ಸ್ ಮಾಡಿ ನೋಡಿದ್ರೆ ಮಾತ್ರನೇ ಬಾಕ್ಸ್ ಒಳಗೆ ಏನೈತೆ ಅಂತ ಗೊತ್ತಾಗುತ್ತೆ. ನಿಜವಾಗ್ಲೂ ಇಷ್ಟಪ್ಪ ಪ್ರಾಡಕ್ಟ್ ಅಂತೂ ನಾನು ಆರ್ಡರ್ ಮಾಡಿಲ್ಲ. ಇದು ಓಕೆ, ಇಷ್ಟಪ್ಪ ಪ್ರಾಡಕ್ಟ್ ಆರ್ಡರ್ ಮಾಡಿಲ್ಲ. ಸೊ ಒಳಗಡೆ ಏನ್ ಸಿಗುತ್ತೆ ಅಂತ ದೇವ್ರಿಗೆ ಗೊತ್ತು. ನೋಡೋ ಬನ್ನಿ. ಸೊ ಯಾವ್ದನ್ನ ಫಸ್ಟ್ ಅನ್ಬಾಕ್ಸ್ ಮಾಡ್ಬಿಡವ. ಸೊ ಇದನ್ನೇ ಮಾಡವ ಬನ್ನಿ, ಚಿಕ್ಕದಾಗಿಂದ ಶುರು ಮಾಡವ. ಸೊ ಇದನ್ನ ಇಲ್ಲಿ ಇಟ್ಬಿಡವ. ಕತ್ರಿ ರೆಡಿ ಇದೆ, ಕತ್ರಿ ರೆಡಿ ಇದೆ. ಟಡ. ಏನೋ ಒಂದು ಗೊತ್ತಿಲ್ಲ ಒಳಗಡೆ ಏನೈತೆ ಅಂತ. ಸೊ ನೋಡೋವ ಅಷ್ಟೇ. ಇದೊಂದು ಐತೆ ನೋಡಿ, ಏನಿದು ಕುಕ್ಕಿಂಗ್ ಸೆಟ್ ಅಂತೆ. ಮನೆ ಒಳಗೆ ಅಡಿಗೆ ಮಾಡೋ ಪಾತ್ರೆ ಅಲ್ಲ ಇದು. ಸೊ ಬೇರೆ ಕಡೆ ಅಡಿಗೆ ಮಾಡೋ ಪಾತ್ರೆ. ಅದ್ ಏನಕ್ಕೆ ಅಂತ ಹೇಳ್ತೀನಿ. ಈ ಒಂದೊಂದು ಐಟಮ್ಗೂ ಒಂದೊಂದು ಕಲೆಕ್ಷನ್ ಐತೆ. ಆ ಕಲೆಕ್ಷನ್ ನೀವು ಕೊನೆಯಲ್ಲಿ unboxing ಮಾಡಿದಾಗ್ಲೇ ಗೊತ್ತಾಯ್ತೆ. ಇವಾಗ ಅನ್ಬಾಕ್ಸ್ ಮಾಡ್ಬಿಡವ. ಅನ್ಬಾಕ್ಸು ಓ ನೋಡಿ, ಅದ್ರೊಳಗೂ ಏನಿಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಏನ್ ಗುರು ಊಟದ ಬಾಕ್ಸ್ನೆಲ್ಲ ಅನ್ಬಾಕ್ಸ್ ಮಾಡ್ತಿದ್ಯಾ, ನೋಡಕ್ ಊಟದ ಬಾಕ್ಸ್ ತರ ಐತೆ ಅಂತ ಅನ್ಕೊಂಡ್ರಾ? ಸೊ ನಾನು ಹೇಳಿಲ್ವಾ ಮೊದ್ಲು ಅದಕ್ಕೂ ಇದಕ್ಕೂ ಕಲೆಕ್ಷನ್ ಐತೆ ಹೇಳ್ತೀನಿ. ಮೊದ್ಲು ಪಟ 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 ಅಂತ ಓಪನ್ ಮಾಡ್ಬಿಡವ. ನೋಡಿ, ಈ ಜೈಲಲ್ಲಿ ಕೂಡ ತಟ್ಟೆ ತರ ಐತೆ ಅಲ್ವಾ? ಸಿನಿಮಾದಲ್ಲಿ ನೋಡಿ, ನಾನೇನು ಹೋಗಿಲ್ಲ ಜೈಲ್ಗೆ. ಸೊ ಇದೊಂದೈತೆ, ಏನಕ್ಕಿದು? ಓ ಅದಕ್ಕೆಲ್ಲ. ಜಗತ್ತಿನ ಅತಿ ದೊಡ್ಡ ಏನಿದು ದೋಸೆ ಎಲೆನಾ, ಹಿಂಗೆ ಎತ್ತಾಕ್ತಾರಲ್ಲ ಅದು. ಆಮೇಲೆ ಇದೇನಕ್ಕೆ? ಪಾತ್ರೆ ಬೆಳಗಕ್ಕೆ. ಇಲ್ಲಿರೋದು ಮ್ಯಾಜಿಕ್ ನೋಡಿ. ಠಗ್ ಠಗ್ ನೋಡಿ ಈ ಮ್ಯಾಜಿಕ್. ಈ ಮ್ಯಾಜಿಕ್ ನೀವೆಲ್ಲೂ ನೋಡಿರೋಕ್ ಚಾನ್ಸ್ ಇಲ್ಲ. ಸ್ಪೂನು ಫೋರ್ಕೋ <laughs> ಎರಡು ಒಂದಲ್ಲೇ ಐತೆ, ಬೆಂಡ್ ಬೇಕಾದ್ರೆ ಮಾಡ್ಬಿಡ್ಬೋದು. ಸೊ ಇದೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಇವಾಗ ಸ್ವಲ್ಪ ಜನಕ್ಕೆ ಐಡಿಯಾ ಬರ್ತಾ ಇರುತ್ತೆ. ಸೊ ಏನಕ್ಕೆ ಅಂತ ಆಮೇಲೆ ಹೇಳಿ, ನೀವು ಕಮೆಂಟ್ ಮೇಲೆ ಮಾಡ್ತಾ ಇರಿ. ಓ, ಇದೇನ್ ಗುರು ಇದು, ನನ್ಗೆ ಗೊತ್ತಿಲ್ಲ ಇದು ಏನಕ್ಕೆ, ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್ ಇದು ಏನಿದು.
ನೋಡಿ, ಇದೇನು ಅಂತ ಗೊತ್ತಿಲ್ಲ, ಇದನ್ನು ಆಮೇಲೆ ನೋಡವ. ಎರಡು ಬಟ್ಲು ಬೇರೆ ಐತೆ, ಪಾತ್ರೆ ಬೋಸಿ ಬೋಸಿ. ಸೊ ಇದ್ರದ್ದೊಂದು ಮ್ಯಾಜಿಕ್ ಐತೆ ನೋಡಿ, ನೋಡಿದ್ರಾ? ಈ ತರ ತಕ್ಕ ಮಟ್ಟಿಗೆ ಐತೆ ಕ್ವಾಲಿಟಿ, ತುಂಬಾ ಹೆವಿ ಅಂತೇನಿಲ್ಲ. ಸೊ ಇದೆಲ್ಲ ಲೈಟ್ ಆಗೇ ಬೇಕು ನಂಗೆ, ಇದು ಹಿಂಗ್ ಬರುತ್ತೆ. ಸೊ ಇದ್ರಲ್ಲೂ ಮ್ಯಾಜಿಕ್ ಐತೆ, ಪ್ರತಿ ಪಾತ್ರೆಲ್ಲೂ ಮ್ಯಾಜಿಕ್ ಐತೆ ನೋಡಿ, ಇದು ಮ್ಯಾಜಿಕ್ ಐತೆ. ಸೊ ಇದು ಏನಕ್ಕೆ? ಹಾ, ಇದಕ್ಕೆ ಮುಚ್ಚಕ್ಕಿದು, ಇದು ಮುಚ್ಬೋದು, ಇದನ್ನ ಮುಚ್ಚಕ್ಕಾಗಲ್ಲ, ಇದಕ್ಕೂ ಮುಚ್ಚಂಗ್ ಕೊಡ್ಬೇಕಲ್ವಾ, ಕೊಟ್ಟಿಲ್ಲ. ಸೊ ಇದಿಷ್ಟ ಆಯ್ತಾ, ಇದನ್ನ ಸೈಡ್ ಇಟ್ಬಿಡವ. ಸೊ ಬೇರೆ ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ. ಸೊ ಅವಾಗ ಇದಕ್ಕೊಂದು ಅರ್ಥಪೂರ್ಣವಾಗಿ ಸಿಗುತ್ತೆ. ಸದ್ಯ ಇದು ಏನ್ ಆರ್ಡರ್ ಮಾಡಿದೆ ಅದೇ ಬಂದೈತೆ. ನೆಕ್ಸ್ಟ್ ಬಾಕ್ಸ್ನ ಓಪನ್ ಮಾಡಿ ನೋಡವ. ನೆಕ್ಸ್ಟ್ ಪ್ರಾಡಕ್ಟು ಸ್ವಲ್ಪ ತೂಕವಾಗೈತೆ. ಸೊ ಇದನ್ನ ಓಪನ್ ಮಾಡೋ ಬನ್ನಿ. ಸೈಡಲ್ಲಿ ಆಲ್ರೆಡಿ ನೋಡಿ ಚೂರು ಡ್ಯಾಮೇಜ್ ಆಗ್ಬಿಟ್ಟೈತೆ, ಈ ಸೈಡ್ ಏನಾಗಿಲ್ಲ. ಓಪನ್ ಮಾಡ್ಬಿಡವ. ಏನಿದೆ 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 ಏನಿದೆ? ಓ, ಭಯಂಕರ ಐಟಮ್ಗಳವೆ, ಭಯಂಕರ ಅಂದ್ರೆ ಭಯಂಕರ ಐಟಮ್ ಅವೆ. ಎಷ್ಟು ಐಟಮ್ ಇದು ಗೊತ್ತಾ? 1 2 3 4 5 5 ಐಟಮ್ ಐತೆ. ಸೊ ತೆಗೆಯವಲ್ಲ ಒಂದೊಂದಾಗಿ ನೋಡಿ, ಏನು ಅಂತ ಏನಾರ ಗೊತ್ತಾಯ್ತಾಯ್ತಾ? ಸೊ ಈ ಪಾತ್ರೆ ಏನಾರ ಬಳಸ್ಬೇಕು ಅಂದ್ರೆ ಇದು ಬೇಕು. ಸೊ ಇದನ್ನೇನಾರ ಬಳಸ್ಬೇಕು ಅಂದ್ರೆ ಇದು ಬೇಕು. ಏನು ಸ್ಪ್ರೇ ಸೆಂಟ್ ಗಿಂಟು ಅಂತ ಅನ್ಕೋಬೇಡಿ, ಇದು ಗ್ಯಾಸ್ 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 ಸಿಲಿಂಡರ್ ಇದು. ಈ ಸ್ಟವ್ಗೆ ಇದು ಸಿಲಿಂಡರ್, ಇದು ಸ್ಟವ್ ಅಂತ ತೋರಿಸ್ತೀನಿ ನಾನು ನಿಮ್ಗೆ, ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಎಷ್ಟು ಸಿಲಿಂಡರ್ ತರ್ಸಿದೀನಿ ಅಂತನಾ ತೋರಿಸ್ಬಿಡ್ತೀನಿ ನಿಮ್ಗೆ ಅದನ್ನು. ಟಾಡಾ. ಈ ಬಾಕ್ಸಲ್ಲೂ ಅಷ್ಟೇ ಕತೆ ಮುಗೀತು. 4 ಸಿಲಿಂಡ್ರು, ಇದ್ರೊಳಗಡೆ ಒಂದು ಸ್ಟವ್ ಐತೆ, camping ಸ್ಟವ್, ಹೊರಗಡೆ ಟ್ರಾವೆಲರ್ ಸ್ಟವ್, ಏನ್ ಬೇಕಾದ್ರೆ ಅನ್ಕೊಳ್ಳಿ. ತೆಗೆದ್ಬಿಡವಾ, ಪರವಾಗಿಲ್ಲ. ಅದ್ರ ಒಳಗಡೆ ಒಂದು ಕವರ್ ಕೊಟ್ಟವ್ರೆ ನೀಟಾಗಿ ಎತ್ಕೊಂಡು ಹೋಗೋಕೆ. ಇಲ್ಲೂ ಕೊಟ್ಟವ್ರೆ. ಪ್ರಪಂಚದಲ್ಲೇ ಯಾರು ಓದ್ದೆ ಹೋದ ಪೇಪರು ಇರ್ಲಿ, ಅದು ಇದು ಬೇಕೇ ಬೇಕು. ಹೆಂಗ್ ಆನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿಲ್ಲ, ಬೇಕೇ ಬೇಕು. ಸೊ ಇದೊಂದೈತೆ, ಓಪನ್ ಮಾಡುವ. ಬಾಕ್ಸಲ್ಲಿ ಇನ್ನೇನಿಲ್ಲ. ಬಾಗುರು ಬಾಗುರು ತುಂಬಾ ದಿನದ ಕನಸು ಆಚೆ ಬತ್ತೈತೆ, ತುಂಬಾ ದಿವಸದಿಂದ ಅನ್ಕೋತಿದ್ದೆ ತಗೋಬೇಕು ಅಂತ ಇದು. ಸೊ ಬಂದ್ಬಿಡ್ತು ನೋಡಿ. ಇದೊಂಥರ ಟ್ರಾವೆಲರ್ಗೆ, camping ಮಾಡೋರ್ಗೆ ಸ್ಟವ್ ಇದು. ಓ, ಇದು ಸ್ಟವ್, ಅದಕ್ಕೆ ಕನೆಕ್ಟ್ ಮಾಡಕ್ಕೆ ಗ್ಯಾಸು, ಈ ಸ್ಟವ್ ಮೇಲೆ ಅಡುಗೆ ಮಾಡಕ್ಕೆ ಈ ಪಾತ್ರೆ. ಸೊ ಹಿಂಗೆ ಇಟ್ಬಿಟ್ರೆ ಆಗಲ್ಲ. ಸೊ ಇದ್ರಲ್ಲಿ ಇನ್ನೊಂದು ಚಮತ್ಕಾರ ಐತೆ.
ಸ್ವಲ್ಪ ಕ್ವಾಲಿಟಿ ಚೆನ್ನಾಗೈತೆ ಅಂತ ಅನಿಸ್ತೈತೆ, ತೂಕವಾಗೈತೆ. ಹಿಂಗೆ ಬೇಕಿತ್ತು, ಎಕ್ಸ್ಪೆಕ್ಟ್ ಮಾಡಿದ್ದೆ, ಯಾಕಂದ್ರೆ ತೂಕ ತಡಿಬೇಕಲ್ಲ, ಹಂಗಾಗಿ. ಇಲ್ಲೇನೈತೆ, ಹಿಂದ್ಗಡೆನೂ ಐತೆ ನೋಡಿ ಮ್ಯಾಟ್ರು. ಈ ರೆಕ್ಕೆಗಳ ಜೊತೆಗೆ ಹಿಂದ್ಗಡೆನೂ ಬರುತ್ತೆ. ಹಿಂಗ್ ಬಂದು ಈ ರೀತಿ ಕುತ್ಕೊಂಡ್ಬಿಡುತ್ತೆ ಇದು. ಗ್ಯಾಸ್ನ ಕನೆಕ್ಟ್ ಮಾಡೋ ಜಾಗ ತೋರಿಸ್ಬಿಡ್ಲಾ? ಓಕೆ, ಸ್ಟವ್ ಕತೆ ಆಯ್ತು. ಇವಾಗ ಗ್ಯಾಸ್ ಕನೆಕ್ಟ್ ಮಾಡೋ ಜಾಗ ನೋಡಿ, ಈ ಜಾಗದಲ್ಲಿ ಗ್ಯಾಸ್ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಮಾಡ್ಬಿಡವ ಗ್ಯಾಸ್ನ. ಬಿದ್ದೋಯ್ತು. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ನೋಡವ. ಗ್ಯಾಸ್ ಹುಷಾರಾಗಿ ಇಟ್ಕೋಬೇಕು. ಕ್ಲೋಸ್ ಅಪ್ ಆಗಿ ಬನ್ನಿ ಕ್ಯಾಮ್ರಾಮ್ಯಾನ್. ಗ್ಯಾಸ್ ಮೇಲೆ ಅವಾಗಲೇ ಬಂದ್ಬಿಡ್ತಾ ಇದೆ. ಕನೆಕ್ಟ್ ಆಯ್ತು. ಸೊ ಗ್ರಿಪ್ ಅಷ್ಟೇ, ಹಿಂಗೆ ಹಾಕ್ಬಿಟ್ಟು ತಿರ್ಗಿಸ್ಬಿಡೋದು ಅಷ್ಟೇ. ಇದು ರೆಡಿ ಆಯ್ತು. ಹಿಂಗೆ ಇಟ್ಕೊಂಡು ಇದನ್ನ ಹಿಂಗೆ ಇಟ್ಕೊಂಡು ರೋಡ್ ಸೈಡ್ ಪಾಯಿಂಟ್ಸ್ ತೂಕ ಜಾಸ್ತಿ ಐತೆ, ಈತ ಕಡೆ ಬರ್ತೈತೆ. ಪಾತ್ರೆ ಇಟ್ಟರೆ ಸರಿಯಾಗುತ್ತೆ, ತೂಕ ಪಾತ್ರೆ ವೆಯ್ಟ್ ಇಟ್ಟಾಗ ಸರಿಯಾಗುತ್ತೆ ಅನ್ಸುತ್ತೆ. ಹಿಂಗೆ ಇಟ್ಕೊಂಡು ಅಡುಗೆ ಮಾಡ್ಕೊಳ್ಳೋದು. ಈ ಸ್ಪೂನ್ನ ತಗೊಳ್ಳೋದು, 4+ ಸ್ಪೂನು ಈಗ ತಗೊಂಡು ಏನ್ ಬೇಕಾದ್ ಮಾಡ್ಕೊಂಡ್ ತಿನ್ನೋದು ಹೊರಗಡೆ ಟ್ರಾವೆಲ್ಗೆಲ್ಲ ಹೋದಾಗ. ಸೊ ದೊಡ್ಡದಾಗಿ ಸೌಂಡ್ ಮಾಡ್ಬೇಕು ಅಂತ ಏನೇ, ಅದಕ್ಕೋಸ್ಕರ ಈ ಪ್ಲಾನಿಂಗ್ ಎಲ್ಲ ನಡೀತೈತೆ. ವಿದೇಶಕ್ಕೆ ಹೋಗ್ಬಿಟ್ಟು ರೋಡಲ್ಲಿ ಅಡುಗೆ ಮಾಡ್ತಾ ಕುತ್ಕೊಬೇಡ ಅನ್ಬೇಡಿ. ಸೊ ಪ್ಲಾನ್ ಐತೆ, ಅದೆಲ್ಲ ಮುಂದೆ ಮುಂದೆ ಹೋಯ್ತಾ ಮಾತಾಡವ. ಸ್ಟವ್ ಹೆಂಗ್ ಆನ್ ಆಗತ್ತೆ ಅಂತ ನೋಡವ, ಹೆಂಗ್ ಆನ್ ಮಾಡ್ಬೇಕು ಅಂತಲೂ ಗೊತ್ತಿಲ್ಲ. ಗ್ಲಾಸ್ ಮೇಲೆ ಇಟ್ಬಿಟ್ಟಿದ್ದೀನಿ, ಇರ್ಲಿ ನೋಡ್ಕೊಳವ. ಕ್ಲೋಸ್ ಆಗಿ ಬನ್ನಿ ಕ್ಯಾಮ್ರಾಮ್ಯಾನ್, ಬಂದ್ರಾ? ಓ ಸಖತ್ ಉರಿ ಐತ್ ಗುರು. ಓ ಓ ಗ್ಯಾಸ್ ಅಳ್ಳಾಡ್ಸ್ಬಾರ್ದು ಗ್ಯಾಸ್ನ, ಬೆಂಕಿ ಬೆಂಕಿ ಸಖತ್ ಕಾವೈತೆ. ಇದು ತಗೊಂಡು ಇಲ್ಲಿ ಇಟ್ಕೊಂಡು ಅಡಿಗೆ ಮಾಡ್ಕೊಂಡು ಉರಿಯೋದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗುರು, ಏನ್ ಇಷ್ಟು ಫೋರ್ಸ್ಫುಲ್ ಆಗಿ ಉರಿಯುತ್ತೆ ಅಂತ. ಮೊದ್ಲು ಗ್ಯಾಸ್ ಸಿಲಿಂಡರ್ಗಳವೆ ಇಟ್ಬಿಡವ ಸೈಡ್ಗೆ. ಇದೊಂದು 225 ಗ್ರಾಮ್ ಸಿಲಿಂಡರ್ ಇದು. ಆಫ್ ಮಾಡ್ಬಿಡ್ತೀನಿ, ಗ್ಲಾಸ್ ಮೇಲೆ ಇಟ್ಕೊಂಡು ಆನ್ ಮಾಡ್ಬಿಟ್ಟಿನಿ. ಫುಲ್ಲು ಎಷ್ಟು ಬರುತ್ತೆ ಇಷ್ಟು ಬರುತ್ತೆ ನೋಡಿ. ಭಯ ಆಯ್ತೈತೆ. ಇಷ್ಟೇ ಆಫ್ ಮಾಡಕ್ಕೆ ಈ ನಾಬ್ನ ಆಫ್ ಮಾಡ್ಬಿಟ್ರೆ ಮುಗೀತು. ಸೊ ನೋಡಿ, ಇದೇ ಸ್ಟವ್. ರಿಮೂವ್ ಮಾಡ್ಬೇಕಂದ್ರೆ ತುಂಬಾ ಈಸಿ. ಇಲ್ಲಿದೆಯಲ್ಲ, ಹಿಂಗ್ ಮಾಡ್ಬಿಟ್ಟು ಕಿತ್ಬಿಡೋದು, ಹಾಕ್ಬೇಕಾ ಇಲ್ಲಿ ಪ್ಲಗ್ ಮಾಡ್ಬಿಡೋದು ಅಷ್ಟೇ. ಸೊ ಚೆನ್ನಾಗೈತೆ, ಕ್ವಾಲಿಟಿಯಾಗಿ ಐತೆ, ತಕ್ಕ ಮಟ್ಟಿಗೆ ತಡೆಯುತ್ತೆ ಆರಾಮಾಗಿ. ಒಂದು 1 kg 2 kgಗೆಲ್ಲ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ತಡೆಯುತ್ತೆ. ಲೈಟ್ರು ಇದ್ರಲ್ಲೇ ಐತೆ ನೋಡಿ, ಈ ಪಾಯಿಂಟ್ ಅಲ್ಲಿ ಕೊಟ್ಟಿದ್ದಾರೆ ಲೈಟ್ರುನು. ಸೊ ಈ ಬಟನ್ ಹಿಂಗ್ ಪ್ರೆಸ್ ಮಾಡಿದ ತಕ್ಷಣ ಸ್ಪಾರ್ಕ್ ಬಂದ್ಬಿಡುತ್ತೆ. ಈ ಬಟನ್ ನೋಡಿ, ಇಲ್ಲಿ ಸ್ಪಾರ್ಕ್ ಬರುತ್ತೆ ನೋಡಿ ಇವಾಗ. ಸೊ ಈ ರೀತಿ ಸ್ಪಾರ್ಕ್ ಬಂದ್ಬಿಡುತ್ತೆ. ಯಾವ್ದು ಬೆಂಕಿ ಪಟ್ಟಣ ಇಟ್ಕೊಂಡು ಹಸ್ಬೇಕು, ಏನು ಚಿಂತೆ ಇಲ್ಲ. ಚೆನ್ನಾಗೈತೆ, ತಕ್ಕ ಮಟ್ಟ ಕ್ವಾಲಿಟಿ ಐತೆ. ಸೊ ಇದ್ರ ಮೇಲೆ ಅಡುಗೆ ಎಲ್ಲ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ಹೆಂಗೈತೆ ಅಂತ ಹೇಳ್ತೀನಿ. ಸೊ ಇವಾಗ ಒಂದು ಕ್ಲಾರಿಟಿ ಬಂತು ಅಂತ ಅನ್ಕೋತೀನಿ ನಿಮ್ಗೆ. ಸೊ ಸಿಲಿಂಡರ್ ಇಟ್ಬಿಡವ.
ಇದು camping stove, ಇದು ಪಾತ್ರೆ ಎಲ್ಲ ಫೋಲ್ಡಬಲ್ ಪಾತ್ರೆ. ಇದನ್ನೆಲ್ಲ ಇಟ್ಬಿಟ್ರೆ ಒಂದು ಸಿಂಪಲ್ ಆಗಿ ಒಂದು ಸಣ್ಣ ಬಾಕ್ಸ್ ಎಲ್ಲ ಇಟ್ಕೊಂಡ್ಬಿಡ್ಬೋದು, ಎಲ್ಲ ತುಂಬಾ ಚಿಕ್ಕದಾಗಿ ಇಟ್ಕೋಬಹುದು. ಸೊ ಎಲ್ಲ ಫೋಲ್ಡ್ ಮಾಡ್ಬಿಟ್ಟು ಇದ್ ನೋಡಿ, ಈ ಸ್ಟವ್ದು ಬಿಸಿ ಇಲ್ಲ ಅಲ್ವಾ? ಹಾ, ಹಿಂಗ್ ಮಾಡಿ ಹಿಂಗ್ ಮಾಡಿ ಮಾಡಿ, ನೋಡಿ ಇಷ್ಟು ದೊಡ್ಡ ಸ್ಟವ್ ಹಿಂಗ್ ಆಗ್ಬಿಡುತ್ತೆ. ತಿರ್ಗಾ ಇದು ಇಷ್ಟೇ ಇಷ್ಟು ದಪ್ಪ ಆಗ್ಬಿಡುತ್ತೆ. ಆರಾಮಾಗಿ ಬ್ಯಾಗಲ್ಲಿ ಇಟ್ಕೊಳ್ಳೋದು, ಮುಚ್ಚಿಟ್ಕೊಂಡ್ಬಿಡೋದು ಅಷ್ಟೇ, ಮುಗ್ದೋಯ್ತು. ಸೊ ಇದು ಅಷ್ಟೇ, ಇದೆಲ್ಲ ಪಾತ್ರೆಗಳ ಐಟಮ್ಗಳೆಲ್ಲ ಒಂದಕ್ಕೆ ಹೋಗ್ಬಿಡುತ್ತೆ. ಸೊ ಇದ್ರ ಕತೆನೂ ಮುಗೀತು. ಇದ್ರಲ್ಲೆಲ್ಲ ಅಡುಗೆ ಮಾಡಿ ಮುಂದೆ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡವ, ಏನೇನೆಲ್ಲ ಮಾಡ್ಬೋದು, ಈ ಸ್ಟವ್ಗೆ ಏನೇನೆಲ್ಲ ಕಾಟ ಕೊಡ್ಬೇಕು ಎಲ್ಲ ಕೊಟ್ಬಿಡ್ಬೇಕು. ಸೊ ಮುಂದೆ ಕೊಡವ ಅವೆಲ್ಲ ಮಾಡವ, ತರ್ಸಿರೋದು ಎಕ್ಸ್ಪೆರಿಮೆಂಟ್ ಮಾಡಕ್ಕಲ್ವಾ. ಸದ್ಯ ಲಾಸ್ಟ್ ದಿವಸ ರಿಟರ್ನ್ ಮಾಡಕ್ಕೆ ಲಾಸ್ಟ್ ದಿನದಲ್ಲಿ ಬಾಕ್ಸ್ ಎಲ್ಲ ಓಪನ್ ಮಾಡಿದೀನಿ. ನಾನು ಇರ್ಲಿಲ್ಲ ಅಲ್ಲಿ ಇಲ್ಲಿ ಕೆಲಸ ಅಂತ. ಇವತ್ತೇನಾದ್ರು ಇದೆಲ್ಲ ಓಪನ್ ಮಾಡಿ ಸರಿಯಾಗಿತ್ತ ಅಂತ ಮೆಟೀರಿಯಲ್ ನೋಡ್ಕೊಳ್ಳಿಲ್ಲ ಅಂದಿದ್ರೆ, ಏನಾರ ಡ್ಯಾಮೇಜ್ ಇತ್ತು ಹೊಗೆ ಇತ್ತು ಅಂದಿದ್ರೆ ಇನ್ನ ರಿಟರ್ನ್ ಮಾಡಕ್ ಆಗ್ತಿರಲ್ಲ. ಆಲ್ರೆಡಿ ನಮ್ಮ ಮನೆಗೆ ಬಂದೆ 10 ದಿವಸ ಆಗ್ಬಿಟ್ಟಿತ್ತು. ಸೊ ಇದೇನಿದೆ, ಇದು camping ಪಾತ್ರೆ. ಇದಕ್ಕೆ ಒಂದು 1100 ರೂಪಾಯಿ ಆಗುತ್ತೆ. ಅಮೆಝಾನ್ ಅಲ್ಲಿ 600-700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಅದ್ರಲ್ಲಿ ಸಿಂಗಲ್ ಬಾಕ್ಸ್ ಇರುತ್ತೆ, ಕೆಲವು ಸ್ಪೂನ್ ಇರಲ್ಲ, ಆ ರೀತಿ ಎಲ್ಲ ಇರುತ್ತೆ. ಸೊ ಇದು ಬಂದು ನನಗೆ 1100 ರೂಪಾಯಿ ಬೀಳ್ತು. ಸೊ ಇದೇನಿದೆ 4 ಸಿಲಿಂಡರ್ ಪ್ಲಸ್ ಈ ಸ್ಟವ್. ಸೊ ಇದಕ್ಕೆ 1300 ರೂಪಾಯಿ ಬೀಳ್ತು. ಹೌದು, ಈ 4 ಸಿಲಿಂಡರ್ ಜೊತೆಗೆ ಈ ಸ್ಟವ್ ಸೇರಿಸಿ 1300 ರೂಪಾಯಿ ಬೀಳ್ತು ಅಷ್ಟೇ. ಸೊ ಸದ್ಯ ಕೊನೆ ದಿನ ಅಂದ್ರೆ 10 ದಿನ ಆಗಿತ್ತು ಆಲ್ರೆಡಿ ಬಂದು. ಇವತ್ತೇನಾರು ಓಪನ್ ಮಾಡಿಲ್ಲ ಅಂದಿದ್ರೆ ನನಗೆ ರಿಟರ್ನ್ ಆಪ್ಷನ್ ಹೋಗ್ಬಿಡೋದು. ಏನಾರ ಡ್ಯಾಮೇಜ್ಗಳೇನಾರ ಇತ್ತು ಅಂದ್ರೆ ಹೊಗೆ ಕಾಸು. ಸದ್ಯಕ್ಕೆಲ್ಲ ಓಪನ್ ಮಾಡಿದೆ ಎಲ್ಲಾನು ಸರಿಯಾಗೈತೆ, ಇಲ್ಲ ಅಂದಿದ್ರೆ ರಿಟರ್ನ್ ಮಾಡ್ಬೋದಿತ್ತು. ಗೊತ್ತಪ್ಪ, ಸಮಾಧಾನ ಆಗೋಯ್ತು. ವಿಡಿಯೋನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಸೊ ಇದ್ರಲ್ಲೆಲ್ಲ ಸಂಭವಗಳು ಬರುತ್ತೆ. ಅಲ್ಲಿವರೆಗೂ ನಮಸ್ಕಾರಗಳು.